GBA ವ್ಯಾಪ್ತಿಯಲ್ಲಿ ವಾರ್ಡ್ ಮರು ವಿಂಗಡಣೆಗೆ ಗಡುವು ನೀಡಲಾಗಿದೆ. ಅಕ್ಟೋಬರ್ 10ರವರೆಗೆ ಸಾರ್ವಜನಿಕರ ಸಲಹೆ ಆಕ್ಷೇಪಕ್ಕೆ ಅವಕಾಶವನ್ನ ನೀಡಲಾಗಿದೆ. ನೋಡಿ, ಜಿಬಿಎ ವ್ಯಾಪ್ತಿಯಲ್ಲಿ ವಾರ್ಡ್ ಮರು ವಿಂಗಡಣೆಗೆ ಗಡುವು ನೀಡಲಾಗಿದೆ. ಅಕ್ಟೋಬರ್ 10ರವರೆಗೆ ಸಾರ್ವಜನಿಕರ ಸಲಹೆ ಮತ್ತು ಆಕ್ಷೇಪಕ್ಕೆ ಅವಕಾಶವನ್ನ ನೀಡಲಾಗಿದೆ. ನವೆಂಬರ್ 1ಕ್ಕೆ ಸರ್ಕಾರದಿಂದ ಅಂತಿಮ ಅಧಿಸೂಚನೆ ಹೊರಡಿಸಲಾಗುತ್ತೆ. ಸೊ ಈ ದಿನಾಂಕದ ಒಳಗೆ ವಾರ್ಡ್ನ ಮರು ವಿಂಗಡಣೆಗೆ ಗಡುವು ನೀಡಲಾಗಿದೆ. ಗ್ರೇಟರ್ Bengaluru ವ್ಯಾಪ್ತಿಯಲ್ಲಿ 5 ನಗರ ಪಾಲಿಕೆಗಳ ವಾರ್ಡ್ ಮರು ವಿಂಗಡಣೆಗೆ ಗಡುವು ನೀಡಲಾಗಿರುವಂಥದ್ದು. 5 ನಗರ ಪಾಲಿಕೆಗಳನ್ನು ರಚಿಸಿ ಸೆಪ್ಟೆಂಬರ್ 2ರಂದು ಅಂತಿಮ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ವಾರ್ಡ್ಗಳ ಪುನರ್ ವಿಂಗಡಣಾ ಆಯೋಗವನ್ನ ರಚಿಸಿ ಸೆಪ್ಟೆಂಬರ್ 23ರಂದು ಸರ್ಕಾರಕ್ಕೆ ವರದಿ ಸಲ್ಲಿಸುವುದಕ್ಕೆ ಸೂಚಿಸಲಾಗಿತ್ತು. ಆದರೆ ಸೆಪ್ಟೆಂಬರ್ 26ರ ಒಳಗೆ 5 ವಾರ್ಡ್ಗಳ ಸಂಖ್ಯೆ ಗಡಿಯನ್ನ ಗುರುತಿಸುವಂತೆ ಸೆಪ್ಟೆಂಬರ್ 2ರಂದು ಅಧಿಸೂಚನೆ ಹೊರಡಿಸಿತ್ತು. ಆದರೆ ಗಡುವಿನಲ್ಲಿ ವಾರ್ಡ್ ಮರು ವಿಂಗಡಣೆ ಕಾರ್ಯ ಮುಗಿದಿಲ್ಲ. ಸೊ ಇದೀಗ ಮತ್ತೆ ನಗರಾಭಿವೃದ್ಧಿ ಇಲಾಖೆಯ ಗಡುವು ಕೊಟ್ಟಿರುವಂಥದ್ದು. ಸೆಪ್ಟೆಂಬರ್ 23 ವಾರ್ಡ್ಗಳ ಪುನರ್ ವಿಂಗಡಣಾ ಆಯೋಗದಿಂದ ವಾರ್ಡ್ ರಚನಾ ವರದಿ ಸಲ್ಲಿಕೆಯಾಗಿತ್ತು. ಇನ್ನು ಸೆಪ್ಟೆಂಬರ್ 26ರಂದು ಸರ್ಕಾರದಿಂದ ವಾರ್ಡ್ಗಳ ಕರಡು ಅಧಿಸೂಚನೆ ಪ್ರಕಟವಾಗಿತ್ತು. ಸೊ ಇದೀಗ ಅಕ್ಟೋಬರ್ 10ರವರೆಗೆ ಸಾರ್ವಜನಿಕರ ಸಲಹೆ ಮತ್ತೆ ಆಕ್ಷೇಪಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನವೆಂಬರ್ 1ಕ್ಕೆ ಸರ್ಕಾರದಿಂದ ಅಂತಿಮ ಅಧಿಸೂಚನೆ ಹೊರಡಿಸಲಾಗುತ್ತೆ. ಸೊ ಹಾಗಾಗಿ ಅದರ ಒಳಗೆ, ಅಂದರೆ ಈ ದಿನಾಂಕದ ಒಳಗೆ ವಾರ್ಡ್ ಮರು ವಿಂಗಡಣೆಗೆ ಗಡುವನ್ನು ನೀಡಲಾಗಿದೆ. ಗ್ರೇಟರ್ Bengaluru ವ್ಯಾಪ್ತಿಯಲ್ಲಿ ಬರುವಂತಹ 5 ನಗರ ಪಾಲಿಕೆಗಳ ವಾರ್ಡ್ ಮರು ವಿಂಗಡಣೆಗೆ ಇದೀಗ ಗಡುವನ್ನು ಕೊಟ್ಟಿರುವಂಥದ್ದು.